ಲೆಮನ್ ಟೀ ನಿಮಗೆ ಕುಡಿಯೋಕ್ಕೂ ಇಷ್ಟನಾ?
ನಮ್ಮ ಮೇಡಮ್ಮರಿಗೆ ಇಷ್ಟ ರೀ ಅವರು. ಲೆ ಇದು ಹಾಲು ಹಾಕಿದ್ದು ಕುಡಿಯಲ್ಲ ರೀ ಅವರು.
ಹಾಂ
ಲೆಮನ್ ಟೀ ಅವ್ರು ಕುಡಿತಾರೆ ನಮ್ಮ ಮೇಡಮ್ಮರು.
ಹಾಂ
ಅಂದ್ರೆ ನಾ ಬೇಕ್ರಿಗೆ ಹೋಗಿ ತರೋದು ನಾನು.
ಹಾಂ
ಅದು ನನ್ಗೆ ಅನ್ನಕ್ಕೆ ಬರ್ತಿದ್ದಲ್ಲ ಅಲ್ರಿ, ಹಂಗಾಗಿ ಅವ್ರು ವೀಡಿಯೋ
ಹಾಂ. ಅಲ್ಲಿ ಬೇಕ್ರಿಲಿ ಹೋಗಿ ಏನು ಕೇಳ್ತಿದ್ರಿ?
ಅದೇ ಒಂದು ಎರಡು ಸಲ ಅದು ನಿಂಬೆಹಣ್ಣು ಹಾಕಿ ಮಾಡಿ ಕೊಡ್ತಾರಲ್ಲ ರೀ, ಆ ಟೀ ಕುಡೀರಿ, ಆ ಟೀ ಹಾಂ ಅವ್ರು ಅರ್ಥ ಮಾಡ್ಕೊಂಡ್ರು ಅವರು.
ಹ್ಞೂ ಹಾಂ ಹಾಂ
ನಿಂಬೆಹಣ್ಣು ಸಕ್ರೆ ಏನೇನು ಹಾಕಿ ಮಾಡ್ತಾರೆ ಆ ಟೀ ಅಂತ ಕುಡೀರಿ ಅಂತ ಹೋಗಿದ್ದೆ ಮೊದಲು.
ಹಾಂ. ಆಮೇಲೆ
ಮತ್ತು ಆಮೇಲೆ ಅದೇ ಲೆಮನ್ ಟೀ ಅನ್ನೋದಕ್ಕೆ ಒಂದು ಸ್ವಲ್ಪ ತಪ್ಪು ತಪ್ಪು ಅಂದ್ನಲ್ಲ ರೀ, ಅದೇ ಇದು ವೀಡಿಯೋ ಮಾಡಿ ಹಾಕ್ಬಿಟ್ರು ರೀ.
ಹಾಂ ಹಾಂ ಹ್ಞೂ
ಅದೇ ವೈರಲ್ ಆಯ್ತು. ಹ್ಞೂ ಹಂಗೆ ಕಮಿಟ್ ಹಾಕ್ಲಕತ್ರು, ಮಲ್ಲಮ್ಮನ ಕರ್ಕೊಂಡು ಮಾಡಿರಿ, ಮಲ್ಲಮ್ಮನ ಕರ್ಕೊಂಡು ಮಾಡಿರಿ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಕಮಿಟ್ ಹಾಕ್ಲಕತ್ರಂತ.
ಹ್ಞೂ ಹ್ಞೂ
ನಮ್ಮ ಮೇಡಮ್ಮರು ಕೇಳಿದ್ರು, ಕೇಳ್ದೆ ಮನೋಜ್, ಮಲ್ಲಮ್ಮನ ಕರ್ಕೊಂಡು ಹಿಂಗೆ ಮಾಡಿದ್ರೆ ಹೆಂಗಾತಂದ.
ಹ್ಞೂ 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 ಹ್ಞೂ.
ನಮ್ಮನ್ನ ಕೇಳಿದ್ರು, ನಾವು ಮಾಡಿರಿ ಅಂದೆ. ನಾವೇನು ಅದೇನು ತಪ್ಪು ಮಾಡ್ತೀವಿ, ಸುಮ್ಮ ಮಾತಾಡೋದು ಮಾಡಿರಿ ಅಂತಂದೆ.
ಹೌದು. ಹಾಂ ಹಾಂ ಹಾಂ.
ನಮ್ಮ ಮಕ್ಳಿಗೇನು ಕೇಳಿದ್ರು, ಅವು ಮಾಡಿರಿ ಅಂತ ನಮ್ಮ ಮಕ್ಕಳು. ಅಲ್ಲಿಂದ ಶುರು ಆಯ್ತು ನೋಡಿ. ಒಂದು ಎರಡು ವರ್ಷ ಆಯ್ತು ರೀ ಅದು ಮಾಡಕತ್ತಿ.
ಅಲ್ಲ, ಇದು
ಹ್ಞೂ ಈಡೆ.
ಆಯಿತು. ಹಸ್ಬೆಂಡ್ ತೀರ್ಕೊಂಡ್ರು, ಎರಡು ಮಕ್ಕಳು ನಿಮಗೆ ಜವಾಬ್ದಾರಿಗೆ ಬಂದವು. ಅವ್ರನ್ನ ಓದಿಸಿದ್ರಾ?
ಹಾಂ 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 ದೊಡ್ಡವ.
ಸ್ವಲ್ಪ ಆದರೂ ಓದಿಸಿದ್ರಾ? ಆ್ಯಂಡ್ ಅವ್ರಿಗೆ ನಿಮ್ಮ ಬಗ್ಗೆ ಎಷ್ಟು ಹೆಮ್ಮೆ ಇದೆ, ನಮ್ಮಮ್ಮ ಇಷ್ಟು ಕಷ್ಟಪಟ್ಟು ನಮ್ಮ ಸಾಕಿದ್ದಾರೆ.
ಹಾಂ
ಈಗ ನಿಮ್ಮನ್ನು ಕಷ್ಟಪಟ್ಟು ಸಾಕಿರೋದ್ರಿಂದ ನನ್ನ ಪ್ರಕಾರ ಅವ್ರು ನಿಮ್ಗೆ ನೋಯಿಸಲೇಬಾರ್ದು ಮನಸ್ಸು. ಹೇಗೆ ನಿಮ್ಗೆ ನೋಡ್ಕೊಳ್ತಾರೆ ಅವರಿಬ್ಬರು ಒಂದು?
ಚೆನ್ನಾಗಿ ನೋಡ್ಕೊಂತಾರೆ ಬಿಡ್ರಿ.
ಹಾಂ ಹಾಂ.
ಹ್ಞೂ ಇಬ್ಬರು ಚೆನ್ನಾಗಿ ನೋಡ್ಕೊತಾರೆ. ಹಾಂ ಹ್ಞೂ
ಹೆಂಗೆ ಏನೆಲ್ಲ ಕಷ್ಟಪಟ್ಟಿದ್ರು ಎಲ್ಲೂ ಹೇಳಲಿಲ್ಲ ನಾನು, ಇಲ್ಲಿ ಹೇಳ್ತೀನಿ ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು? ಏನೇನು ಅವಮಾನಗಳು?
ಹ್ಞೂ ಎಲ್ಲ ಅವಮಾನ ಆದದ್ದು ಏನು ಹೇಳ್ಬೇಕು ರೀ.
ಹ್ಞೂ.
ಹ್ಞೂ ಅಂಥದ್ದೆಲ್ಲ ಹೇಳಿ ಏನು ಸುಮ್ಮನೆ.
ಅಲ್ಲ, ಅದು ನೀವೀಗ ಎಲ್ಲ ನಿಮ್ಮ ಬಗ್ಗೆ ತಿಳ್ಕೊಳಕ್ಕೆ ನೋಡ್ತಾರೆ ಮಲ್ಲಮ್ಮ, ಅದಕ್ಕೆ ಕೇಳ್ತಾ ಇರೋದು ನಾನು.
ಹ್ಞೂ ತುಂಬ ಕಷ್ಟಪಟ್ಟು ಬಿಡು ನಮ್ಮ ಯಜಮಾನ.
ಹಾಂ
ನಮ್ಮ ಅಕ್ಕರ್ದಿಟ್ಟು ಆಸ್ರು ಅವರೇ ನಮ್ಮ ಖಾರ ಜೋಳ ಬ್ಯಾಳೆ ಕಾಳು ಮಕ್ಕರು ಇದ್ದವರು ಇಬ್ರಿಗೆ ಒಂದೇ ಮನೆ ಕೊಟ್ಟಿದ್ರು ಎಂಕಂಚಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ಇಷ್ಟು ಕೊಡೋರು, ನಮ್ಮ ತವ್ರ ಮನೆಯವ್ರು ಇಷ್ಟು ಕೊಟ್ಟರು.
ಹ್ಞೂ
ನಾವು ನಮ್ಮ ಖಾರ ಮೊದಲು ಮಾಡಿ ಕೊಟ್ಟು ಕಳ್ಸ್ಯಾರ ನಮ್ಮ ಅಕ್ಕೋರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಮ್ಮ ಹೋದ್ಮೇಲೆ ನಮ್ಮ ಅಕ್ಕರೇ ನಮ್ಗೆ ತಾಯಿ ದೇವರು ಆಗಿಬಿಟ್ಟಿದ್ರು.
ಹ್ಞೂ. ಅವ್ರೀಗ ಈಗ ನೋಡ್ ಬಿಗ್ ಬಾಸ್ ಎಲ್ಲ ನೋಡ್ತಿದ್ರಾ?
ಹ್ಞೂ ನೋಡ್ತಾರೆ. ಅವ್ರಿಗೆ ಹೇಳಿ ಬಂದಿದ್ದೆ ರೀ.
ಹ್ಞೂ
ಯಾರಿಗೆ ಹೇಳಿದ್ದಿಲ್ಲ ಅವರಿಗೆ ನಮ್ಮ ಅಕ್ಕರಿಗೆ ಹೇಳಿ ನಾ ಬಿಗ್ ಬಾಸ್ ಹೋಗ್ತೀನಿ ಅಂತ ಹೇಳಿದ್ರು.
ಹ್ಞೂ.
ಹೋಗಿ ಬಾ ಅಂತ.
ನಂಬುದ್ರಾ?
ಹಾಂ ಹಾಂ ನಂಬಿದ್ರು ಅವ್ರು, ಹೋಗಿ ಬಾ ಹೋಗಿ ಬಾ ಅಂತ ನಂಬಿದ್ರು.
ನಂಬುದ್ರಾ? ಹಾಂ. ಓಕೆ. ಹ್ಞೂ.
ಹ್ಞೂ
ಯಾರು ನಿಮಗೆ ಇಷ್ಟ ಆಗ್ತಿದ್ರು? ಈ ಗಿಲ್ಲಿಗೆ ಅವಾಗವಾಗ ಗಿಲ್ಲಿ ಮತ್ತು ನಿಮ್ಮಿಬ್ಬರದು ಕ್ಯೂಟ್ ಕ್ಯೂಟ್ ಜಗಳ, ಅಂದರೆ ಚ ಒಂದು ತುಂಟಾಟದ ಜಗಳ ಇರ್ತಿತ್ತು ನಿಮ್ಮಿಬ್ಬರದು.
ಹ್ಞೂ ಹಾಂ ಹೌದು.
ಗಿಲ್ಲಿ ಬಗ್ಗೆ ಏನು ಹೇಳ್ತೀರಾ ನೀವು ಅಂತ ಹೇಳಿ?
ಹಾಂ ಅವನು ಒಳ್ಳೆಯವ್ರು, ಚೆನ್ನಾಗಿ ಮಾತಾಡೋ ಗಿಲ್ಲಿ. ನಾವು ಸುಮ್ಮ ತಮಾಷೆ ಮಾಡೋರು.
ಹಾಂ ಹಾಂ
ಹ್ಞೂ ಸುಮ್ಮ ತಮಾಷೆ ಮಾಡೋರು.
ಹಾಂ ಹಾಂ ಹಾಂ
ಮಲ್ಲಿ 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 ಅನ್ನೋರು. ನೀನು ಲವ್ ಮಾಡ್ತೀನಿ ಅನ್ನವ. ಏ ನನ್ನ ಮಕ್ಕಳು ಬಂದು ನಿನ್ನ ಸೊಂಟ ಮುರಿತಾರೆ ನೋಡು ಅಂತ ನನಗೆ ಜಗಳ ಮಾಡೋಕ್ಕೆ.
ಹಾಂ
ಅವ ತುಂಟಾಟ ಅವನದು ಬರೀ ಕಾಮಿಡಿ.
ಹಾಂ. ಕಾಮಿಡಿ.
ಹ್ಞೂ ಕಾಮಿಡಿ.
ಓಕೆ.
ಹ್ಞೂ ಸೀರಿಯಸ್ಸಾಗೆ ತೋತಿಲ್ಲ ನೀ ಏನಾನು ಏನಾನು ಸೀರಿಯಸ್ಸಾಗೆ ತೋತಿಲ್ಲ.
ಹಾಂ ಹಾಂ. ಓಕೆ
ಒಂದು ಸಲ ಕಾಮಿಡಿಯಾಗ ಮಾಡವ.
ಓಕೆ.
ಹ್ಞೂ.
ನಂಗೆ.